ಅರ್ಧ ಕೆ ಜಿ ಬೀಟ್ರೂಟ್ ತುರಿಯೋಕ್ಕೆ ಎಷ್ಟೊತ್ತಾಗತ್ತೀವ?
ಅದಕ್ಕೊಂದು ಟ್ವೆಂಟಿ ಫೈವ್ ಮಿನಿಟ್ಸ್ ಬೇಕು.
ಟ್ವೆಂಟಿ ಫೈವ್ ಮಿನಿಟ್ಸಾ? ನೋಡಿ ಕ್ಯಾರೆಟ್ ತುರಿಯೋ ವಿಧಾನ. ಮೇಡಮ್ ಅವ್ರು ಹೆಂಗೆ ಕ್ಯಾರೆಟ್ ತುರಿತಾರೆ ಅಂದರೆ ಪಾಪ ಭಾರಿ ಕಷ್ಟಪಟ್ಟು ಎರಡು ಕ್ಯಾರೆಟ್ನ ಹತ್ತು ನಿಮಿಷದಲ್ಲಿ ತುರಿದಾಕವ್ರೆ. ಎಷ್ಟು ನಿಮಿಷ ಬೇಕಾರೆ?
ಹತ್ತು ನಿಮಿಷ ಏನು ತಗೊಂಡಿಲ್ಲ ಅಮ್ಮ.
ಏಯ್ ಸುಮ್ಮನೆ ಕುತ್ಕೋ. ನಾ ಪಾತ್ರೆನ ಫುಲ್ಲಿ ಡಬ್ಬಲ್ ಪಾತ್ರೆಗಳಿದ್ದಿದ್ದನ್ನೆಲ್ಲ ನೀಟಾಗಿ ಜೋಡಿಸಿ ಇಲ್ಲೆಲ್ಲ ಕ್ಲೀನ್ ಮಾಡಿ ಪಾತ್ರೆಗಳನ್ನ ಸಾಂಬಾರೆಲ್ಲ ಕುದಿಯೋಕಿಟ್ಟು ಮಾಡಿದ್ರೆ ಎರಡು ಇಷ್ಟು.
ಇನ್ನೇನು ತುರಿಬೇಕು ಕೊಡಿ,
ಅಯ್ಯೋ ಅಕ್ಕ ಬಕ್ಕ, ನೀನು ಸಖತ್ತು ಸುಸ್ತಾಗ್ಬಿಟ್ಟಿದ್ಯಾ ಪಾಪ.
ತುರ್ದು ಕೊಡ್ತೀನಿ.
ನಿಂಗೆ ತುಂಬ ಕೆಲಸ ಕೊಡಲ್ಲ ಇವತ್ತು. ಕ್ಯಾರೆಟ್ ಹೆಂಗೆ ತುರಿಯೋಳು, ಬೀಟ್ರೂಟ್ ಪಲ್ಲಿಗೆ ಹೆಂಗೆ ತುರಿತೀಯ ನೀ?
ಕೈಯೇ ನೋವು ಬಂದ್ಬಿಡುತ್ತೆ ಅದಂತೂ.
ಅಯ್ಯಪ್ಪ, ಅರ್ಧ ಕೆ ಜಿ ಬೀಟ್ರೂಟ್ ತುರಿಯೋಕ್ಕೆ ಎಷ್ಟೊತ್ತಾಗತ್ತೀವ?
ಅದಕ್ಕೊಂದು ಟ್ವೆಂಟಿ ಫೈವ್ ಮಿನಿಟ್ಸ್ ಬೇಕು.
ಟ್ವೆಂಟಿ ಫೈವ್ ಮಿನಿಟ್ಸಾ?
ಕೈ ನೋವು ಬರುತ್ತೆ ಅದು, ಇಲ್ಲೆಲ್ಲ ನೋವು ಬಂದ್ಬಿಡುತ್ತೆ ನನಗೆ.
ಇವತ್ತಿನ ತಿಂಡಿ ಈರುಳ್ಳಿ ದೋಸೆ. ನಾನೊಂದು ಹಾಕ್ಕೊಂಡಿದ್ದೀನಿ, ಅವರಿಬ್ರಿಗೂ ಹಾಕ್ಕೊಂಡಿದ್ದೀನಿ. ನೋಡು, ನಾನೆಲ್ಲ ಕೆಲಸ ಮುಗಿಸ್ಬಿಟ್ಟು ಇನ್ನೂ ಒಂದು ದೋಸೆ ಬೇಕಿಟ್ಟಿದ್ದೀನಿ.
ಅನುಷ
ನೋಡ್ದಾ, ಪಾತ್ರೆಗಳೇ ಫುಲ್ ಕಂಪ್ಲೀಟ್ ಆಯಿತು ತೊಳೆದು. ಚಟ್ನಿ ಕೊಡು ನನಗೆ. ನೋಡಿ, ಒಂದು ಗಂಟೆ ಆಯಿತು ಕುತ್ಕೊಂಡು ತಿನ್ನೋದಕ್ಕೆ. ಇನ್ನೂ ತಿಂತಾನೆ ಅವರೇ ಎರಡು ದೋಸೆ ತಿನ್ನೋಕ್ಕೆ. ಕೊಡಮ್ಮ, ನಿಂದ ಆಯ್ತಲ್ಲ ಚಿನ್ನಿ, ಕಾಫಿ ಇಟ್ಬಿಡೋಕೆ ಅಪ್ಪಿ.
ಇಡ್ಬೇಡ ಕಣೆ,
ಲೋ ಫ್ಲೇಮಲ್ಲಿ ಕಾಫಿ ಇಟ್ಬಿಡಿ.
ಇಡ್ಬೇಡ ಕಣೆ.
ಕಾಯಿ ಚಟ್ನಿ ನೋಡು, ಚಟ್ನಿ ಕೊಡು ಅಂದ್ರೆ ಹೆಂಗೆ? ಚಟ್ನಿಲಿ ತಿನ್ನಮ್ಮ, ಇದ್ಯಾಕಮ್ಮ ಹೆಂಗೆ ತಿಂತಿದ್ಯಾ? ಹಾಂ, ಓ ಇಣ್ಕಿ
ಒಂದು ತುತ್ತಿಗೆ ಇನ್ನೇನು ಅಷ್ಟೊಂದು ಹಾಕೊಂತಾರ?
ತಿನ್ನು, ಏನಾಗಲ್ಲ, ಚೆನ್ನಾಗಿರುತ್ತೆ. ಕಾಯಿ ಚಟ್ನಿ ಚಂದ ಅಲ್ವಾ ಈರುಳ್ಳಿ ದೋಸೆಗೆ? ಪ್ರಿಯ, ಈರುಳ್ಳಿ ದೋಸೆಗೂ ಚಟ್ನಿಗೂ ಒಳ್ಳೆ ಕಾಂಬಿನೇಷನ್ ಅಲ್ವಾ ಅಪ್ಪಿ?
ಹ್ಮ್.
ಈ ಚಟ್ನಿಗೆ ಕಡಲೆ ಹಾಕಿಲ್ಲ, ಅದಕ್ಕೆ ನೀರು ಬಿಟ್ಕೊಂಡಂಗಾಗತ್ತೆ. ಕ್ಯಾಮ್ರಾ ಮುಂದೆ ಹಿಂಗೆ ಕ್ಯಾಮ್ರಾಯಿಂದ ನೋಡಬೇಕಿತ್ತು ಕಿತ್ತಾಡ್ತಾ ಇದ್ದಿದ್ದ.
ಕಿತ್ತಾಡ್ತ ಇದೇ ಅನುಷ, ಇದೇ ಮಾಡ್ಬೇಕು ಅಂದಿದ್ದು.
ನಾನು ಇದನ್ನೇ ಇದನ್ನೇ ಮಾಡ್ಬೇಕಂದಿದ್ದು.
ಹ್ಞೂ, ನೀವು ಕಿತ್ತಾಡ್ತಿದ್ರೆ ಇಲ್ವಾ?
ಕಿತ್ತಾಡಿದ್ದ ಪಿಂಕು ಅದು.
ಕಿತ್ತಾಡಿದ್ದಲ್ಲಮ್ಮ.
ಕಿತ್ತಾಡೋದಂದ್ರೆ ಹೆಂಗೆ?
ಹಂಗೆ ಆಡ್ತಿದ್ದಿದ್ದೀವಿ ಇಬ್ರು, ನಿಜ ತಾನೆ?
ಹ್ಞೂ ನೋತೈತೆ. ಹ್ಞೂ
ಹ್ಞೂ, ಏನಂತ ಉಟ್ಕೊಬಿಟ್ರ ನನ್ನ ಹೋಟೆಲ್.
ಓ
ಹೋಗಿ ದೋಸೆ ಹಾಕಂಬನ್ನಿ ಹೋಗಿ.
ಈಗ ಈಗ ಟರ್ನ್ ಮಾಡಿ
ನೋಡಿ, ಆವಾಗಲೇ ಹೇಳಿರೋದು ದೋಸೆ ಮಗ್ಚು ಅಂತ. ಏಳ ಐದು ನಿಮಿಷ ಆಗೈತೆ, ನಾನು ನಿಧಾನಕ್ಕೆ ತಿಂತಾ ಇದ್ದೀನಿ. ಏನು ಮಾಡೋಳ ಗೊತ್ತಿಲ್ಲ.
ನಾನೇನು ಸೀಸಿಲ್ಲ, ತೋರ್ಸ್ಕೊ ಬರ್ತೀನಿ. ಕ್ಲೀನಾಗಿ ರೋಸ್ಟಾಗಿ ಮಾಡಿದ್ದೀನಿ.
ಇನ್ನ ಬೇಯ್ದ್ರೆ ಸರಿ, ಬೇಯ್ದ್ರೆ ಅಂತಿದ್ರಿ,
ಹಾಂ ಹೇಳು.
ಇನ್ನು ಬೆಂದ್ರೆ ಚೆನ್ನಾಗಿರುತ್ತೆ
ಹ್ಞೂ ಬೆಂದರೆ ಚೆನ್ನಾಗಿರುತ್ತೆ ನೋಡಿ. ಈಗ ನಾನು ಸುಮ್ಮನೆ ಚಟ್ನಿ ಇಟ್ಕೊಂಡು ಸುಮ್ಮನೆ ಚಟ್ನಿ ತಿಂತಾ ಇರ್ಬೇಕೀಗ.
ರೀ. ಒಂದ್ ಎರಡು ನಿಮಿಷ ಚೆನ್ನಾಗಿರು. ನಿಮಗೆ ಚೆನ್ನಾಗಿ ಬೇಡ ಅಂದ್ರೆ ಈಗಲೇ ತಂದು ಕೊಡ್ತೀನಿ. ಚೆನ್ನಾಗಿ ಬೇಕು ಅಂದ್ರೆ ಒಂದ್ ಎರಡು ನಿಮಿಷ ಕಾಯಿರಿ.
ನಾನು ಆವಾಗಲೇ ಹೇಳ್ದೆ ತಾನೇ ಒಟ್ಟಿ ನನ್ನ ಮಗ್ಚು ಅಂತ.
ಹೋದೆ ಆಗ ಇನ್ನ ಬೆಂದಿರ್ಲಿಲ್ಲ ಅದು.
ಏನಕ್ಕೆ ಮರ್ತ್ಕತಿಯ ನೀನು? ಅರವತ್ತು ವರ್ಷದ ಮುದ್ಕಿನ ಇಲ್ಲ ಎಪ್ಪತ್ತು ವರ್ಷದ ಮುದ್ಕಿನ?
ಏ ನಂಗೆ ಮೆಮೊರಿ ಪವರ್ ಕಡಿಮೆ, ಇವಳ ಜೊತೆ ಸೇರ್ಕೊಂಡು ಸೇರ್ಕೊಂಡು.
ಹ್ಞೂ
ತಗೊಳ್ಳಿ
ಏನು ಹೇಳಿದ್ರು ನೆನಪಿರಲ್ಲ. ಒಳ್ಳೆ ಮರುವು ಮರು ಏನೋ ಅಜ್ಜಿ. ಹ್ಞೂ ಇಡು, ಇನ್ನೂ ಹತ್ರಕ್ಕಿಡು. ನಾವು ನಿಮ್ಮಷ್ಟು ಚೆನ್ನಾಗಿಲ್ವಲ್ಲ, ಅದಕ್ಕೆ ಹೆಂಗೆ ಆಡ್ಕೋತೀರ ಗೊತ್ತು ನನಗೆ.
ತಗೊಳ್ಳಿ.
ಅಲ್ಲ, ದೋಸೆನೇ ಇನ್ನೂ ಕೊಟ್ಟಿಲ್ಲ, ಆವಾಗಲೇ ಕಾಫಿ ಕೊಡ್ತಾಳಂತೆ.
ಎಂದೆಂದು ನಿನ್ನ ಬಿಡಲಾರೆ ಚಿನ್ನ.
ನೀವೇ ತಾನೇ ಹೇಳಿದ್ದು ಕಾಫಿಗೆ ಹಂಗೆ ಇಟ್ಬಿಡು ಅಂತ.
ಬೆಂದಿರಲ್ಲ ಅದು, ಹೈ ಫ್ಲೇಮಲ್ಲಿ ಇಡಮ್ಮ.
ಮಾಡ್ತೀನಿ. ಅದು ಕಡಿಮೆಲಿ ಇಟ್ಟರೆ ಬೇಯ್ತಾನೆ ಇಲ್ಲ.
ಈ ಈರುಳ್ಳಿ ದೋಸೆ ಬೇಯೋದಕ್ಕೆ ಹೆಚ್ಚು ಕಮ್ಮಿ ಐದು ನಿಮಿಷ ಬೇಕು. ಹೈ ಫ್ಲೇಮಲ್ಲಿ ಇಡು.
ಅದೇ ನೀವು ಫುಲ್ ಕಡಿಮೆನಲ್ಲಿ ಇಟ್ಟರೆ ಎಲ್ಲಿ ಬೇಯುತ್ತೆ?
ನೀನಿಡು ಈಗ.
ಅದಕ್ಕೆ ಇಟ್ಟೆ.
ನಾನು ಪಾತ್ರೆಲ್ಲ ತೊಳೆದ್ಬಿಟ್ಟು ಒಂದು ದೋಸೆ ಹಾಕೊಂಡ್ ಬಂದೆ, ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಮಚ್ಚು ಅಂತ, ಮತ್ತೆ ಲೋ ಫ್ಲೇಮಲ್ಲಿ ಇಟ್ಟವಳೆ.
ಪಿಂಕು ಬಟ್ಟೆ ಎಲ್ಲಿಟ್ಟಿದ್ಯಾ? ಪಿಂಕು ಬಟ್ಟೆ ಎಲ್ಲಿಟ್ಟಿದ್ಯಾ?
ಅನ್ನಿ ನಂಗೆ ಇವತ್ತು ದೋಸೆ ಕೊಡಲ್ಲ ನೀನು, ಇವತ್ತು ದೋಸೆ ಕೊಡಲ್ಲ ನೋಡಿ, ಕಾಯ್ಬೇಕಂತೆ.
ಕಾದಷ್ಟು ಅದು ಟೇಸ್ಟ್.
Direction is
ಏ ತರ್ಲ ನನ್ನ ಮಗಳೇ,
ನಿಮಿಷ.
ನಿನಗೆ ಫೋನ್ ಇಷ್ಟನಾ ನಾನು ಇಷ್ಟನಾ ಹೇಳು, ನಿಜ ಹೇಳು, ಹಾನೆಸ್ಟಾಗಿ ಹೇಳು ಪ್ರಿಯಾ. ಮತ್ತು ಫೋ ಅದಿಡು ಇಡು.
ಜಿ ಪಿ
ಹ್ಞೂ ಮುಟ್ಟಂಗಿಲ್ಲ ಮುಟ್ಟಂಗಿಲ್ಲ ಚಿನ್ನಮ್ಮ, ಮುಟ್ಬೇಡ ಚಿನ್ನಮ್ಮ.
ಅಮ್ಮ
ನಾನು Sunday ನಿನ್ನ ಜೊತೆಲಿ ಇರಬೇಕಲ್ವ ಅಪ್ಪಿ. ಮತ್ತೆ
ಅಮ್ಮ ಮುಟ್ಟಿದ್ರೆ ನಿಮ್ ಕಂಡ್ರೆ ಇಷ್ಟ ಇಲ್ಲ ಅಮ್ಮ.
ಹಾಂ ಸಾಕ್ಷಿ ನೀನು ಮಾಡ್ತಾರನೆ ನೋಡ್ತಾರನೆ.
ತಗೊಳ್ಳಿ ನಿಮ್ದು ಇದು ಚಟ್ನಿ ಫುಲ್ ನೀರು ಬಿಟ್ಬಿಟ್ಟಿದೆ ಹೆಂಗೆ?
ನೀರು ಬಿಟ್ಬಿಟ್ಟಿದೆ ಅಂದರೆ ಅದಕ್ಕೆ ನಾನು ಕಡಲೆ ಹಾಕಿಲ್ಲ, ಬರೀ ಕಾಯಲ್ಲಿ ಮಾಡಿರೋದು.
ನೀರು ಅಷ್ಟೊಂದು ಹಾಕಿದ್ದೀರಾ ಅಂತ.
ಹಾಂ ಕುತ್ಕೋ ನೋಡು, ಗಟ್ಟಿಯಾಗೆ ಇಲ್ವಾ ಅಲ್ಲಿ?
ಏ ಸ್ನಾನಕ್ಕೆ ಹೋಗೆ ಐರನ್ ಮಾಡ್ಕೊಂಡು.
ಈ ಕಾಫಿ ಇಡೋಗೆ, ಕಾಫಿ ಇಟ್ಟಿದ್ದೀನಿ, ಬಸ್ಕೊ ಬರ್ಬೇಕು ಅವ್ರಿಂದ.
ಮಾತಾಡು ಮಾತಾಡು ಮಾತಾಡು. ಹ್ಞೂ ಹ್ಞೂ ಡೌರಾಣಿ. ಒಂದೂವರೆ ವರ್ಷದ ಹಿಂದೆ ಮಾಡಿಸಿದ್ದು
ನಾನು ಕರೆದಿದ್ದಕ್ಕೆ ಅದು ಬೇಡ ಅಂತ ಕೂತಿದ್ದಿತ್ತಾವು.
ಅಲ್ಲ. ಈ ಕಡೆ ತಿರುಗು, ಮ ಪಿಂಪಲ್ ಆಗ್ಬಿಟ್ಟೈತೆ, ಮೊಡವೆ ಮೊಡವೆ ಆಗ್ಬಿಟ್ಟಿದೆ.
ಇವತ್ತು I pimple ಆಗ್ಬಿಟ್ಟಿದೆ, ಅಲ್ಲೇ ಆಗಿದೆ.
ಒಂದೂವರೆ ವರ್ಷ ಆಗಿತ್ತು ಐಬ್ರೋ ಮಾಡಿಸಿ. ಈ ಮನೆ ಬಂದ್ಮೇಲೆ ಇದೆ ಫಸ್ಟ್, ಈ ಮನೆಗೆ ಬಂದ್ಮೇಲೆ ಇದೆ ಫಸ್ಟು. ಆ ಮನೆ ಬಿಡೋ ಟೈಮಲ್ಲಿ ಮಾಡಿಸಿದ್ದು.
ಅಲ್ಲೂ ನಾನೇ ಕರ್ಕೊಂಡೋಗಿ ಮಾಡಿಸಿದ್ದು
ನನಗೆ ಇಂಟ್ರೆಸ್ಟ್ ಇಲ್ಲ, ಅವಳೇ ಕರ್ಕೊಂಡು ಹೋಗೋದು. ನೋಡು ಅನಿ, ಇದ್ಯಾಕೆ ಹಿಂಗೆ ಆನ್ ಮಾಡಿಟ್ಟಿದ್ಯಾ?
ಮಾಡಿದ್ದು. ನೀವ್ ಯಾಕಷ್ಟು ಎಕ್ಸೈಟ್ ಆಗ್ತೀರಾ?
ಅನಿ ಅದೇ ಸುಟ್ಕಿಟ್ಟು ಹೋಗ್ಬಿಟ್ರೆ ಆಮೇಲೆ ನೋಡಿ.
ಅದು ಎಂಥದ್ದು ಆಗಲ್ಲ, ಕೂದಲೇ ಏನಾಗಲ್ಲ, ಏನ್ ಬೆಡ್ಶೀಟ್ಗೆ ಏನಾಗುತ್ತೆ
ಓ ಚೆನ್ನಾಗಂದೆ, ಹೀಟ್ ಕಣವ ಅದು, ಐರನ್ ಬಾಕ್ಸ್ ಥರ ಹೀಟ್ ಆಗುತ್ತದ
ಗೊತ್ತು. ನಿಮ್ ಚೆನ್ನಾಗಿದೆ,
ಚೆನ್ನಾಗೈತಮ್ಮ.
ನಿಜ.
ನಿಜ ನಿಮ್ ಚೆನ್ನಾಗಿದೆ. ನಂಗೆ ಇನ್ನೊಂಚೂರು ಸಣ್ಣ ಮಾಡಿಸಿ.
ಏ ನಿನಗೆ ಮಡುವೆ ಐತಲ್ಲ ಅಪ್ಪಿ, ಅದಕ್ಕೆ ಹಂಗೆ ಕಾಣಿಸ್ತಾ ಇರೋದು ಎಲ್ಲ.
ಈ ಕಡೆದು ನಂಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಅನಿಸ್ತಿಲ್ಲ.
ನಾನು ನಿನ್ಗೆ ಈಚೆ ಕಡೆ ಬಂದ ತಕ್ಷಣ ಅಂದೆ, ಯಾಕೋ ನಂಗೆ ಇದು ಅನ್ನಿಸ್ತಾ ಇಲ್ಲ ಅಂತ.
ಇನ್ನೊಂದು ಲೈನ್ ತಗ್ಸ್ಬೇಕಿತ್ತು, ಚೆನ್ನಾಗಿರೋದು.
ಅಂದರೆ ಚೆನ್ನಾಗೈತೆ, ದಪ್ಪಕ್ಕೈತೆ ಒಟ್ಟಿನಲ್ಲಿ,
ದಪ್ಪನೇ ಗೊತ್ತು ಅಂದರೆ ಚೆನ್ನಾಗಿ ಅನಿಸ್ತಿಲ್ಲ.
ಚೆನ್ನಾಗೈತೆ, ಚೆನ್ನಾಗಿ ಮಾಡೋಳು ಕಣ ಬಿಡು ಎಲ್ಲ.
ಈ ಕಡೆ ಮಾಡು, ಈ ಕಡೆ ಚೆನ್ನಾಗಿ ಬಂದೈತೆ ಬಿಡವ. ಬಿಡು, ನೆಕ್ಸ್ಟ್ ಸರಿ ಮಾಡಿಸ್ಕೊಳ್ಳುವ. ನಿನ್ನೆ ಫ್ರೀ ಆಗಿದ್ದಾಗ ಹೋಗಿ ಮಾಡಿಸ್ಕೋಬೇಕು ತಾನೆ.
ನೆನ್ನೆ ನಾಯಿಗೆ ಬಾರೆ ಬೇಗ ಅಂತ ಅದಕ್ಕೆ ಅಂದಿದ್ದೀನಿ.
ಹಾಂ, ನಿನ್ನ ಅರ್ಜೆಂಟ್ಗೆ ನಾನು ಕೆಲಸ ಬಿಟ್ಟು ನಾನು ರೆಡಿ ಆಯ್ತಿದ್ದೆ, ಆಮೇಲೆ ನನಗೆ ಬೈತೀಯ.
ಕೇಳಿ
ಅವಳು ನಂಗೆ
ಆಮೇಲೆ
ಕೇಳಿ ಬಾ ಅಂತ ಅಂದಿದ್ದೆ.
ಬೇಗ ಬಾ ಅಂತ ಅಂದಿದ್ದೆ, ನಾನೇ ನಿಮ್ ಜೊತೆಗಿದ್ದೆ.
ನೀವು ಅಲ್ಲಿ ಕುತ್ಕೊಂಡು ಒಂದು ಗಂಟೆ ಬಂದಿಲ್ಲ ಅವಳು.
ಒರ್ಸ್ಕೋಪಿ.
ನಂಗೆ ಒಬ್ಳೆ ಹೋಗಕ್ ಇಷ್ಟ ಇಲ್ಲ, ಯಾರನ್ನಾರು ಕರ್ಕೊಂಡು ಹೋಗ್ಬೇಕು.
ಅಯ್ಯಯ್ಯೋ, ಬ್ಯೂಟಿ ಪಾರ್ಲರ್ಗೆ ಒಬ್ಳೆ ಹೋಗಕ್ಕೆ ಇಷ್ಟ ಇಲ್ವಂತೆ.
ತುಂಬಾ
ಅಕ್ಕಪಕ್ಕದವ್ರಿಗೆ ವಿಳೆ ಅಡಿಕೆ ಕೊಟ್ಬಿಟ್ಟು ಕರ್ಕೊಂಡೋಗು. ನೋಡು,
ಅಮ್ಮ, ನಂಗೆ ಕೂದಲು ಬೆಳೆದಿದೆ.
ನೀನು ವಾರ ಎಷ್ಟು ದಿನ ತಿಂಗ್ಳಿಗೊಂದ್ಸರಿ ಮಾಡಿಸ್ತೀಯಾ? ತಿಂಗ್ಳಿಗೊಂದ್ಸರಿ ತಾನೆ?
ಒಂದೂವರೆ ಒಂದೂವರೆ ಎರಡು ಒಂದೊಂದ್ಸಲ.
ಎರಡು ತಿಂಗಳು ಮಾಡಿಸ್ತೀಯಾ? ಓಸರಿ ಐ ಓಸರಿ ಬೇಗ ಮಾಡಿಸಿದ್ಯಾ?
ಅಮ್ಮ, ಯಾವಾಗ ಗೊತ್ತಾ ಮಾಡಿಸಿದ್ದು? ಫಸ್ಟ್ ವಿಡಿಯೋ ಮಾಡಿದ್ವಿ ನೋಡಿ, ವಿಡಿಯೋ ಡಿಲೀಟ್ ಆಗೋಯ್ತಲ್ಲ, ಅದಕ್ಕಿಂತ ಮುಂಚೆ ಮಾಡಿಸಿದ್ದು.
ಹ್ಞೂ, ಅದು ಆಯಿತು, ನಾಲ್ಕು ತಿಂಗಳಾಯಿತು.
ನಾಲ್ಕು ತಿಂಗಳೆಲ್ಲ ಆಯಿತು.
ಮೂರು ತಿಂಗಳಾಗ್ಲಿಲ್ವಾ?
ಮಾ, ಎರಡು ತಿಂಗಳು ಆಗಿಲ್ಲ ಕಣಮ್ಮ.
ಏಯ್
ತೆಗೆದು ನೋಡಿ ವಿಡಿಯೋ ಯಾವಾಗ ಬಿಟ್ಟಿದ್ದೀರಾ ಅಂತ. ಟೂ ವೀಕ್ ಟೂ ಮಂತ್ಸ್.
ನೋಡಿ, ಅವಳು ಎರಡು ತಿಂಗಳಿಗೊಂದ್ಸರಿ ಮಾಡಿಸ್ತಾಳೆ, ನಾವು ಒಂದೂವರೆ ವರ್ಷ ಎರಡು ವರ್ಷಕ್ಕೊಂದ್ಸರಿ ಮಾಡಿಸ್ತೀವಿ.
ಹ್ಞೂ ನಿಮಗೆ ಕರಿತೀನಿ, ಎಷ್ಟು ಸಲ ಕರಿತೀನಿ, ಬಾ. ಯಾವಾಗ ಯಾರು ಮಾಡಿಸ್ತಾರೆ ಯಾರು ಮಾಡಿಸ್ತಾರೆ ಅಂತ ಅಂತೀರಿ ನೀವು.
ಅಯ್ಯ
ನಾನಾ
ಆಯಿತು ಬಿಡು. ಇವ ಅವಳು ಪ್ರತಿ ಸರಿ ಅವಳೇ ಎಳ್ಕೊಂಡು ಹೋಗೋದು, ಅವಳೇ ಕರ್ಕೊಂಡು ಹೋಗೋದು. ನನ್ನ ಡ್ರೆಸ್ನ ನನ್ನ ಡ್ರೆಸ್ನ ಈ ರೀತಿ ಹಿಂಗೂ ಐರನ್ ಮಾಡ್ತಾರ ನೋಡಿ. ಐರನ್ ಮಾಡ್ಬಿಟ್ಟು ಇಲ್ಲಿ ಹಿಂಗೆ ಹಿಂಗೆ ಬಿಸಾಕಿರೋದು, ಇದನ್ನ ಐರನ್ ಅಂತಾರ?
ಐರ
ಐರನ್ ಮಾಡಿದ್ಮೇಲೆ ಹೆಂಗಿರ್ಬೇಕು? ಹ್ಯಾಂಗರ್ಗೆ ಹಾಕ್ಬೇಕು ತಾನೆ.
ನಿಮ್ಗೆ ನನಗೆ ಬೈತಿಲ್ಲ
ಇಲ್ಲಿ ಅವಳು ನೋಡಿ ಎಷ್ಟು ಚೆನ್ನಾಗಿ ಮಾಡ್ಕೊಂಡವಳೆ. ನನ್ ನೋಡಿ, ನನ್
ತಿರ್ಗಿ ಹಿಂದೆ.
ಪ್ರಿಯ, ನಾನೇ ಬಿಸಾಕಿದ್ದೆ ಹೇಳು ಪಿಂಕು.
ನೋಡಿ, ನನ್ ನೋಡಿ, ನನ್ ನೋಡಿ, ನೀವೇ ನೋಡಿ.
ಅಮ್ಮ, ಅವಳು ಏನ್ ಮಾಡಿದ್ಲು ಗೊತ್ತಾ?
ಅಮ್ಮ, ಪ್ರಾಮಿಸ್ ಚೆನ್ನಾಗಿ ಮಾಡಿದ್ದೆ ಅಮ್ಮ,
ನಿಮ್ ಬಟ್ಟೆ ಮೇಲೆ. ಅಮ್ಮ ಇರಮ್ಮ,
ಪ್ರಾಮಿಸ್ ಚೆನ್ನಾಗಿ ಮಾಡಿದ್ದೆ, ಅದು ಹಂಗ ಆಗ್ಬಿಡ್ತು.
ಸುಮ್ ಸುಮ್ಮನೆ ಆಗೋಯ್ತು. ಇದು ನೀನು ಮಾಡೇ ಇಲ್ಲ ಹಿಂದೆ ನೋಡು.
ಮಾಡಿದ್ದೀನಿ ಕೊಡಿ, ಇನ್ನೊಂದ್ಸಲ ಮಾಡ್ತೀನಿ.
ಮಾಡ್ ಮಾಡ್ಕೊಡು
ಬೇಕಾಗಿಲ್ಲ, ಬೇಕಾಗಿಲ್ಲ,
ಏ, ಚೆನ್ನಾಗಿ ಕಾಣಲ್ಲ ಕೊಡು.
ಅಮ್ಮ. ಚೆನ್ನಾಗ್ ಕಾಣಲ್ಲಮ್ಮ, ಮಾಡಿಸ್ಕೊಳಮ್ಮ.
ಬೇಡ, ಹಿಂಗೆ ಹಾಕಂತೀನಿ ಬಿಡು, ತೊಂದರೆ ಇಲ್ಲ.
ಇಲ್ಲ, ಫೋಟೋ ತೆಗಿಬಾರೆ.
ಅವಳ ಬಟ್ಟೆ ಮಾತ್ರ ಅಚ್ಚುಕಟ್ಟಾಗಿ ನೀಟಾಗಿ ಐರನ್ನ ನೀಟಾಗಿ ಮಾಡ್ಕೊಂಡವಳೆ. ನಾನು ನೋಡಿ ಈ ರೀತಿ ಮಾಡಿಟ್ಬಿಡೋದು.
ನಾನು ಹಂಗೆ ಬಿಸಾಕಿದ್ದೆ.
ಇವು ಮಕ್ಕಳು ಕೆಲಸಗಳು. ನನ್ನ ಕೆಲಸಗಳು ಹಂಗಿರ್ತಾವ? ಹಾಂ,
ಇಷ್ಟೇ ಅಮ್ಮ ಜನಗಳು ಹೇಳಿ.
ಇಷ್ಟೇ ಜನಗಳು, ಮಕ್ಕಳುಗಳು, ಜನಗಳಂತ ಹೇಳಲ್ಲ, ಜನಗಳು ನಾನು ಬಟ್ಟೆ ಐರನ್ ಮಾಡಲ್ಲ, ಮಕ್ಕಳುಗಳು. ಅವ್ರಿಗೆ ಮಾತ್ರ ನಾವೆಲ್ಲಾನು ಹದವಾಗಿ ಮಾಡ್ಕೊಡ್ತೀವಿ, ನಮಗೆ ಮಾತ್ರ ಒಂದು ಐರನ್ ಮಾಡ್ಕೊಡಲ್ಲ. ನಂದು ರೆಡಿ ಆಯಿತು, ಇನ್ನೂ ಅವ್ರು ರೆಡಿ ಆಗಿಲ್ಲ. ಅವ್ರದ್ದು ಇವತ್ತು ವ್ಲಾಗ್ ಮಾಡಿಕೊಡ್ಬೇಕು, ಹಾಗಾಗಿ ನನ್ನನ್ನು ಈ ರೀತಿ ರೆಡಿ ಮಾಡಿಸ್ತಾಳೆ. ನನ್ನ ವ್ಲಾಗಲ್ಲಿ ನಾನು ಈ ರೀತಿ ರೆಡಿ ಆಗೋಕ್ಕೆ ಹೋಗಲ್ಲ, ಹೆಂಗೆ ಹೆಂಗಿರ್ತೀವಿ ಹಂಗೆ ಮಾಡ್ಕೊಂಡು ಹೋಗೋದಷ್ಟೇ. ಮನೇಲಿ ನ್ಯಾಚುರಲಾಗಿ ಹೆಂಗೆ ಹೆಂಗಿರ್ತೀವಿ ಹಂಗೆ ಹಂಗೆ ಮಾಡ್ತಾಯಿರ್ತೀನಿ. ಅವಳು ವ್ಲಾಗಿಗಂತೂ ಪರ್ಟಿಕ್ಯುಲರಾಗಿ ಹಿಂಗೆ ರೆಡಿಯಾಗಿ ಅಂತ ಪ್ರೆಷರ್ ನಮಗೆ, ಹಾಗಾಗಿ ಹಿಂಗೆ ರೆಡಿ ಆಗೋದು. ಹೆಂಗೆಂಗೋ ಬಂದರೆ ಬೈತಾಳೆ, ನೈಟಿಲಿ ಬಂದ್ರಂತೂ ಸಖತ್ ಬೈತಾಳೆ, ಬೇಡಕ್ಕೆ ಬೇಡ ಅಂತಾಳೆ. ಹಾಗಾಗಿ ಅವಳಿಗೋಸ್ಕರ ಕೆಲಸಗಳೆಲ್ಲ ಫಾಸ್ಟಾಗಿ ಮುಗಿಸ್ಕೊಂಡು ಇವತ್ತು ರೆಡಿಯಾಗಿ ಕೂತಿದ್ದೀನಿ. ನೋಡಿ, ಹತ್ತದವಳು ಇನ್ನೂ ಬಂದಿಲ್ಲ. ಮೊನ್ನೆ ನಾನ್ ವೆಜ್ ಮಾಡಿದ್ವಿ, ಹಾಗಾಗಿ ಇವತ್ತು ಮಾಡೋದು ಬೇಡ ಅಂದ್ಕೊಂಡು ಮೊಸೊಪ್ಪಿನ ಸಾಂಬಾರೈತೆ. ನೆನ್ನೆ ಮಾಡಿರೋ ಮೊಸೊಪ್ಪಿನ ಸಾಂಬಾರಿಗೆ ನಾನು ನೆಂಚ್ಕೊಳಕ್ಕೆ ಹಾಕೋಬೇಕು. ಮೊಟ್ಟೆ ತರಿಸೋ ಬದಲು ಚಿಕನ್ನೇ ತರಿಸ್ಬಿಟ್ಟು ಕೆ ಎಫ್ ಸಿ ಮಾಡಿಸಿ ಕೊಡೋದು. ನನ್ನ ಮಗಳೇ ಮಾಡ್ತಾಳೆ ಇವತ್ತು ಕೆ ಎಫ್ ಸಿನ, ನಾನು ಮಾಡೋಕ್ಕೋಗಲ್ಲ. ಇವತ್ತು ಫುಲ್ ನಾನು ಕೆಲಸ ಮಾಡಿದ್ದೀನಿ, ಅವಳು ಕೆ ಎಫ್ ಸಿ ಒಂದು ಮಾಡ್ಕೋತಾಳೆ ಅಷ್ಟೇ.
ಅವಳು ಚೆನ್ನಾಗಿ ಮಾಡ್ತಾಳೆ ಕೆ ಎಫ್ ಸಿ ಮಾತ್ರ ಸಖತ್ತಾಗಿರುತ್ತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಮಾಡ್ತಾಳೆ. ಖಾರ ಖಾರವಾಗೂ ಸ್ವಲ್ಪ ಖಾರ ಜಾಸ್ತಿ ಹಾಕಿಸ್ತೀನಿ, ಕ್ರಿಸ್ಪಿಯಾಗಿ ಸೂಪರಾಗಿ ಮಾಡ್ತಾಳೆ. ಕೆ ಎಫ್ ಸಿ ಅಂತೂ ಹೊರ್ಗಡೆಗಿನ್ನ ಮನೆಯಲ್ಲಿ ತುಂಬ ಚೆನ್ನಾಗಿ ಮಾಡ್ತಾಳೆ. ಅದೊಂದು ಮಾಡೋದು ಚೆನ್ನಾಗಿ ಕಲ್ತ್ಬಿಟ್ಟವಳೆ. ಎಷ್ಟೊತ್ತು ಬರ್ತವೆ ನೋಡಿ, ಟೈಮ್ ಆಯ್ತಾಗಲೇ. ಮುಸ್ಸಂಜೆ ಬೇರೆ, ಹೆಚ್ಚು ಕಮ್ಮಿ ಈಗ ಆರು ಗಂಟೆ ಆಯ್ತಾ ಬಂತು. ಅವಳು ವ್ಲಾಗು ಸ್ಟಾರ್ಟ್ ಮಾಡಿ ಎಂಡ್ ಮಾಡೋ ತನಕ ಟೂ ಅವರ್ಸ್ ಅಂತೆ. ಒಂಬತ್ತು ಗಂಟೆ ಆಗುತ್ತೇನೋ ಗೊತ್ತಿಲ್ಲ. ಅವಳು ಸ್ಟಾರ್ಟ್ ಮಾಡೋದನ್ನೇ ಏಳು ಗಂಟೆ ಆಗುತ್ತೇನೋ. ಕೂತ್ಕೋತೀನಿ, ನಂದು ಎಲ್ಲ ಕೆಲಸ ಮುಗೀತೀಗ. ಅಡುಗೆ ಒಂದು ಮಾಡ್ಕೊಬೇಕು. ಅಡುಗೆ ಏನಿಲ್ಲ, ಸಾಂಬಾರು ಒಂದು ಐತೆ, ಅನ್ನ ಮಾಡಿಬಿಟ್ಟು ಚಿಕನ್ ತರಿಸ್ಬಿಟ್ಟು ಕೆ ಎಫ್ ಸಿ ಹಾಕ್ಸೋದು ಅಷ್ಟೇ. ಒಂದು ಅರ್ಧ ಮುಕ್ಕಾಲು ಕೆ ಜಿ ತರಿಸ್ತೀನಿ ಸಾಕು, ಒನ್ ಟೈಮ್ಗೆ ಸಾಕು ಆಗುತ್ತೆ. ಐದು ಜನಕ್ಕೆ ಐದು ಜನಕ್ಕೆ ಒಂದು ಅರ್ಧ ಕೆ ಜಿ ಇಲ್ಲಾಂದ್ರೆ ಮುಕ್ಕಾಲು ಕೆ ಜಿ ಸಾಕು. ಅದೇ ಉಳಿಯುತ್ತೆ, ಇನ್ನೊಂದು ಸ್ವಲ್ಪ ಉಳಿದ್ರೆ ಫ್ರಿಡ್ಜ್ಗಿಡೋದು ಅಷ್ಟೇ.
ಪೋಸ್ ಎರಡು ಪಿಂಕು ಹೆಂಗ್ ತೆಗೆಯೋದು? ನಾನು ಮೂಗಿ ಥರ ಇರಬೇಕು.
ಎಷ್ಟೊತ್ತಾಯಿತು ಒತ್ತಿ ನೀನು, ಈಗ ಬರ್ತಾಳೆ ಮೂಗಿ ಥರ ಮತ್ತೆ ಫೋಟೋ ತೆಗಿಸ್ಕೊಳಕ್ಕೆ.
ಅಮ್ಮ ಎಷ್ಟು ಅಮ್ಮ ಇಷ್ಟು ಫೋಟೋ ಚೆನ್ನಾಗಿ ತೆಗ್ದಿದ್ದೀನಿ ಅಮ್ಮ.
ಹಾಂ, ಚೆನ್ನಾಗಿಲ್ವಂತ ಅವಳಿಗೆ ಹಂಗೇನೆ, ಅವಳಿಗೆ
ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತಾಳೆ, ಹುಚ್ಚ ಹಿಡಿದು ಬಿಡುತ್ತೆ ಇವಳು ಫೋಟೋ ತಗೊಡೋಷ್ಟ್ರಲ್ಲಿ ನಂಗೆ.
ಏ ಅದು ನಾರ್ಮಲ್ ಫೋಟೋಸ್ ಚೆನ್ನಾಗಿದ್ದಾವೆ, ತಮ್ನೈಲ್ಗಂತ ತೆಗೆಸ್ಕೊಂಡಿದ್ದು ಅಷ್ಟು ಚೆನ್ನಾಗಿ ಅನ್ನಿಸ್ಲಿಲ್ಲ. ಸಾರಿ ಸಾರಿ.
ಲೇ ಕುಳಮ್ಮ,
ಇಲ್ಲಿ ಅಮ್ಮ ಇಷ್ಟು ಚೆನ್ನಾಗಿರೋ ಫೋಟೋಸ್ ಇನ್ನೂ ಬೇಕಾ?
ಅದು ಚೆನ್ನಾಗೈತಾ? ಅಲ್ಲಿ ನೋಡು, ಅಲ್ಲಿ ಎಷ್ಟು ಕೆಡ್ದ ಕಾಣಿಸುತ್ತೆ.
ನಿನ್ನಲ್ಲಿ ಅದು ನನ್ನಲ್ಲಿ ಹಾಕೊಂಡಿದೀಯಾ?
ಹಾ ನೋಡಿ, ಇದಕ್ಕೆ
ಅಲ್ಲಿ ಬಿಡು ಅಲ್ಲಿ ಬಿಡು ಅಂತಾಳೆ.
ಅವಳಲ್ಲ, ಅವಳು ಇಟ್ಕೊಂಡು ಇಲ್ಲ ಆ ಹುಡುಗಿಗೆ ಬೈತಾಳೆ.
ಅಮ್ಮ ಈ ಸನ್ಲೈಟ್ ಅಲ್ಲಿ ಪಿಕ್ ತೆಗ್ದೆ ಅಮ್ಮ,
ಹ್ಞೂ ಚೆನ್ನಾಯ್ತಲ್ಲ ಪ್ರಿಯಾ? ಏಯ್ ಎಷ್ಟು ಚೆನ್ನಾಗಿ ತೆಗ್ದವಳು ನೋಡು.
ನೋಡಿ ಹೆಂಗ್ ಆಡ್ತಾಳೆ. ಏ ಇದಕ್ಕಿನ್ನ ಬೇಕಂದ್ರೆ ನಾನು ಏನು ಮಾಡಲಿ ಹೇಳಿ?
ಆಹಾ, ಅಲ್ಲ ತಮ್ಲೈನ್ಗಾಗಲ್ಲ ಅದು.
ದರೋಡೆ ಮಾಡಬೇಕು ಫೋಟೋ ಅವ್ರನ್ನ.
ತಮ್ನೈಲ್ಗೆಲ್ಲ ನಾರ್ಮಲ್ ಫೋಟೋಸ್ ತೆಗ್ದಿದ್ದವಳು. ತಮ್ನೈಲ್ಗೆ ಒಂದೆರಡು ತೆಗೆದ್ಲು, ಚೆನ್ನಾಗಿಲ್ಲ.
ವಾ, ಇನ್ನೂ ನೀವು ತಗೊಂಡಿಲ್ವಾ? ನಾನು ಎಷ್ಟೊತ್ತಾಯ್ತು ಗೊತ್ತಾ ರೆಡಿಯಾಗಿ ನಾನು.
ನೀವು ಬೇಡವಾ? ಎರಡು ಹಾಕ್ಬೇಕು, ಒಂದೇ ಹಾಕಿದ್ರೆ ಕಡಿಮೆ ಕಡಿಮೆ ಕಾಣಿಸುತ್ತೆ. ಬನ್ನಿ
ತರ್ಲೆ ನನ್ನ ಮಗಳು, ಬನ್ನಿ ತಾಳ್ರವ, ನನ್ನ ಫೋನಲ್ಲೇ ಬೇಕಂತ ಇವಳಿಗೆ ಫೋಟೋ ತಾಳವ.
ಏ ತೆಗಿಯ, ಬಾಯಿ ಮುಚ್ಚಿ, ನೀವೇ ಬಾಯಿ ಮುಚ್ಚಿ. ನನಗೆ ನಾನು ಹಿಂಗೆ ಇರ್ತೀನಿ.
ಓ, ಈ ಥರ ಬೈ ಮುಚ್ಚ ತೆಗ್ಸದ?
ಚಾಕು ಈಗ ವ್ಲಾಗ್
ಏನಾಯ್ತು?
ಪೋಸ್ಟ್ ಮಾಡ್ಲಾ?
ಏಯ್ ಏಯ್ ತರ್ಲೆ, ಏನಾಯ್ತು?
ನಾನು ಮೆನ್ಷನ್ ಮಾಡಿರ್ತಾನೆ ನಾನು.
ನಿದ್ದೆ ಬನ್ನಿ.
ಯಪ್ಪ, ಹಿಂಗೂ ಬಿಸಿ ಬಿಸಿಯಾಗಿ ಉಯ್ಕೊಂಡು ಬಿಸಿನೀರು ಉಯ್ಕೊಂಡು ನೋಡಿ ಇಲ್ಲಿ ಹೆಂಗ್ ಆಡ್ತಾವೆ ಅಂತ ಅವಳೆ ಮತ್ ಬಂದಂಗೆ.
ಪಿಂಕು ಟೈಮ್ ಎಷ್ಟು? What's the time right now? What's the time? What's the time? What's the time?
ನಿನ್ಗೆ ಆಗಲ್ಲ ಅಂದ್ರೆ ಅಷ್ಟು
ಅಮ್ಮ ಟೆನ್ ಮಿನಿಟ್ಸ್ ಅಲ್ಲಿ ಸಿಕ್ಸ್ ತರ್ಟಿಗೆ ಸ್ಟಾರ್ಟ್ ಮಾಡೋಣ ಬನ್ನಿ.
ನೋಡಿ ಇಲ್ಲಿ ಆಗಲ್ಲ ಅಂದ್ಮೇಲೆ ಏನಕ್ಕೆ ಹಂಗೆ ಬಿಸಿ ಬಿಸಿ ನೀರು ಹಾಕೋಬೇಕು ಪ್ರೀತಾ?
ವಾ, ಕುಡ್ದೊಂಥರ ಆಡ್ತವನಲ್ಲಮ್ಮ.
ಪ್ರೀತು ಕುಡ್ಕೆ ಗಾರ್ಗಲ್ ಮಾಡೋದಕ್ಕೆ ಕುಪ್ಪಿಸ್ಕೊಂಡ.
ಬನ್ನಿ ಒಂದ್ ಐದು ನಿಮಿಷ ಸರಿ ಹೋಗ್ತಾನೆ ಫೋಟೋಸ್ ತೆಗಿಯೋದು.
ಏನಕ್ಕೆ ಒಂದ್ ಹತ್ತು ನಿಮಿಷ ಹಂಗೆ ರೆಸ್ಟ್ ಮಾಡು, ದೇವ್ರ ಕೈ ಮುಗಿ.
ಈ ಸಾಂಗ್ ಹಾಕು.
S R K dance,
ನೋಡಿ ಹಿಂಗೆ ಬಿಸಿ ಬಿಸಿ ನೀರು ಹಾಕೊಂಡು, ಅವ್ನಿಗೆ ಬಿಸಿ ನೀರು ಅಂದ್ರೆ ಸಖತ್ ಇಷ್ಟ.
S R K ಬೇಕು.
ಪ್ರಿಯಾ ಆಫ್ ಮಾಡು. ಬಿಸಿ ಬಿಸಿ ನೀರಂದ್ರೆ ಇಷ್ಟ ಅವನಿಗೆ. ಸಕ್ಕ ಸುಡ ನೀರು ಹಾಕೋತಾನೆ, ಈ ರೀತಿ ಆಡ್ತಾನೆ ಅಪರೂಪಕ್ಕೆ. ಪ್ರೀತು, ಏಯ್ ಏನಾಯ್ತು ನಿಂಗೆ? ಯಾಕೆ ಹಂಗೆ ಆಡ್ತಿದ್ಯಾ?
ಅಮ್ಮ ನಂಗೆ ಯಾಕೋ ಡೌಟ್, ನೀವೇನೋ ಮಾಡಿದೀರಾ ಹಂಗೆ ಅಂತ,
ನಾನೇನು ಮಾಡಲಿ ಅವನಿಗೆ? ಬಿಸಿ ಬಿಸಿ ಸುಡ ನೀರು ಹಾಕೊಂಡು ಕೂತವನೆ.
ನೀವೇನಾದ್ರೂ ಕೊಟ್ಟಿದ್ದೀರಾ ಅಂತ ನಂಗೆ ಡೌಟು,
ಏಯ್ ಥೂ ಪ್ರೀತಾ,
ನಂಗೆ ಡೌಟು.
ಒಂದು ಹತ್ತು ನಿಮಿಷ.
ನೀನು ಅಷ್ಟೊಂದು ನಿನ್ಗೆ ಆಗಿಲ್ಲ ಅಂದಮೇಲೆ ಯಾಕೆ ಹಂಗೆ ಹಾಕತ್ತೀಯ ನೀನು?
ಆಗಲ್ಲ, ಕನ್ಸು ಬೀಳುತ್ತೆ.
ಕನಸು ಬೀಳುತ್ತ ಅವನಿಗೆ, ಕೂತ್ ಕೂತಿದ್ದಂಗೆ ಕನಸು ಬೀಳುತ್ತಂತೆ, ವಿಚಿತ್ರವಾಗಿ ಹೇಳ್ತಾನೆ.
ಆ
ಹ್ಞೂ, ಅವನಿಗೆ ಸ್ನಾನ ಮಾಡ್ಕೋತಿದ್ದಂಗೂ ಕನಸು ಬೀಳುತ್ತೆ ಅಂತ ಹೇಳ್ತೀಯ.
ಕೂತ್ ಕೂತು
ಅದು ಯಾವ ಥರನಮ್ಮ?
ಅವ್ನಿಗೆ ಹಂಗೆ ಬಿಸಿನೀರು ಹಾಕೊಂಡ್ರೆ ಏಕೆ ಸರಿ ಹೇಳೋನಪ್ಪಿ, ಅವನು ಸುಡ ನೀರು ಸಖತ್ ಇಷ್ಟ.
ಇವತ್ತೇ ಕೇಳ್ತಿರೋದು ನಾನು. ಫ್ಯಾನ್ ಎಲ್ಲಿ? ಫ್ಯಾನ್ ಶೆಕೆ ಆಗ್ತಿದೆ ಅಮ್ಮ, ಕೂದಲು ಕಟ್ಬಿಡ್ಲಾ?
ಅಕ್ಕ ಅಕ್ಕ ನೀನು ಎಷ್ಟೊತ್ತಿಗೆ ಸ್ಟಾರ್ಟ್ ಮಾಡ್ತೀಯ ಬಕ್ಕ?
ಶೆಕೆ ಆಗ್ತಿದೆ. ಇಲ್ಲಿ ಕ್ಯಾಮ್ರಾ ತನ್ನಲ್ಲ.
ನಡಿ ಮತ್ತೆ.
ಪಿಂಕು ಪಿಂಕು ವೈಟಿಂಗು. ನಂಗೆ ಇವಾಗ ಟಯರ್ಡ್ ಆಗಲ್ಲ, ಯಾಕಂದ್ರೆ ನಾನು ಮಾತೇ ಆಡಲ್ಲ.
ಮಾತಾಡಲ್ಲ ನೀನು, ಮಾತಾಡ್ಸೋಕ್ಕೆ ನಾವು ಮಾಡ್ತೇವೆ. ನಾವು ಕೊಟ್ಟಿದ್ದನ್ನೆಲ್ಲ ತಿನ್ನಬೇಕು ನಾವು. ನಾವು ನೀನದು ರಿಯಾಕ್ಷನ್ ಮಾಡ್ಬೋದಲ್ಲ, ಮಾತಾಡ್ಸೋಕ್ಕೂ ಟ್ರೈ ಮಾಡ್ತೀವಿ,
ತಿನ್ನೋದಿನಕ್ಕೆ ನನ್ನ ಮಾತಾಡ್ಸಕ್ ಟ್ರೈ ಮಾಡಿ. ಪಿಂಕು ರೆಡಿ ಮಾಡಿಟ್ಟಿದ್ದೀನಿ, ನಾನೊಂದ್ಸಲ ಹೋಗ್ಬಿಡ್ತೀನಿ.
ಮಾತಾಡ್ಸೋಕ್ಕೂ ಟ್ರೈ ಮಾಡ್ತೀವಿ ಆಯಿತಾ? ನೀನು ನೂರು ಸರಿ ಹೋಗ್ಬೇಡ ವಾಶ್ರೂಮ್ಗೆ, ನೀನು ಬಾಯಿಗೆ ಟೈಮ್ ಐತೆ.
ಹಾಂ
ಕುಳಮ್ಮ ಆಯ್ತು ಸಿನಿಮಾ ನಿಂದು ಬೇಡ.
ಅಮ್ಮ, ನಿಮ್ಮದು ಫೋಟೋ ತೆಗಿತೀನಿ ಬನ್ನಿ. ಅಮ್ಮ ಬಾರಮ್ಮ, ಅಮ್ಮ ಬಾರಮ್ಮ, ಅವಳು ಅಮ್ಮ ಬಾರಮ್ಮ.
ನಂದೇನಿಗೆ ತೆಗಿತೀಯಾ? ನಂದು ಬೇಡ, ಅವಳ ಜೊತೆಲೆ ಐತಲ್ಲ ಸಾಕು. ನನ್ ಅವ್ ತಮ್ಮನಿಗೆ ಅವಳದು ಐತಲ್ಲ, ನಾನೇನು ಮಾಡಲ್ಲ.
ಎಸ್.
ಬಂಗಾರಿ ನಂದು, ಇದು ಕುಳ್ಳು ಬಂಗಾರಿ, ಅದು ಅದು ಡುಮ್ಮು ಬಂಗಾರಿ, ಅದು ಕಡ್ಡಿ ಬಂಗಾರಿ ಅಲ್ಲವಾ?
ಹ್ಞೂ, ಎಲ್ಲರೂ
ಬಂಗಾರ
ಎಷ್ಟು ಸಕ್ಕತ್ತಾಗೈತೆ.
ಸ್ನಾನ ಮಾಡ್ದೇನೆ ಏನಿವತ್ತು ಇಷ್ಟೋ ತನಕ ನೀನು?
ಅಮ್ಮ ಆಯ್ತಿಲ್ಲಮ್ಮ, ನಗಡಿ ಆಗ್ಬಿಟ್ಟಿದೆ.
ಸಂಜೆ ಆರೂವರೆ ಆಯ್ತಾ ಬಂತು. ಮಾಡಬೇಡ ಬಿಡಂಗಾರೆ, ಇವತ್ತು ರೆಸ್ಟ್ ಮಾಡ್ಬಿಡು.
ಇಲ್ಲ,
Sunday ಸ್ನಾನ ಮಾಡಿದೆ ಒಂದೊಂದ್ಸರಿ ರೆಸ್ಟ್ ಮಾಡಿದ್ರೆ ಏನು ತೊಂದರೆ ಆಗಲ್ಲ. ಹ್ಞೂ ಆಯ್ತು ಬಚ್ಚಿನ ಈಗ. ಅವಳು ಬರಲ್ಲ ಕಣಪ್ಪ ಇವತ್ತು ಇಷ್ಟೊತ್ತಾರುವೆ ನೋಡು, ನನಗೆ ಬೈತಿದ್ಲು ಅವಾಗಿಂದನು ಪ್ರಿಯ. ನಾನು ಎಷ್ಟು ಗಂಟೆ ಬಂದಾಗ ನಾನು ವಾಶ್ರೂಮೆಲ್ಲ ಬಚ್ಚಲು ಮನೆಯೆಲ್ಲ ಉಜ್ಜಿ ನಾನು ಹೆಚ್ಚು ಕಮ್ಮಿ ನಾಲ್ಕು ಮುಕ್ಕಾಲೇನೋ ಬಂದಾಗ, ಅದಕ್ಕೆ ಐದು ಗಂಟೆ ಆಗೋಯ್ತು ಅಂತ ಬಕ್ಕಂತಿದ್ದಾಗ ಆರೂವರೆ ಆಗೈತೆ, ಇನ್ನೂ ಅವಳೇ ರೆಡಿ ಆಗಿಲ್ಲ.
ನಂದಾಯ್ತು ನಂದಾಯ್ತು.
ಹಾಂ, ಬಚ್ಚಲ ಮನೆ ಉಜ್ಜಿ ಬಂದ ತಕ್ಷಣ ಎಷ್ಟು ಬೈತು ಗೊತ್ತಾ ಪ್ರಿಯಾ? I ಐಬ್ರೋ ಮಾಡಿಸ್ಕೊಂಡು ಬಂದಿಲ್ಲ
ಬೈಲಿಲ್ಲ ಅಮ್ಮ.
ಅವಳು ಹಂಗ ಆಡ್ತಾವಳಮ್ಮ.
ಅಂದ್ಬಿಟ್ಟು ಸಕ್ಕ ಸಿಟ್ಟು ಮಾಡಿದ್ಲು, ಐಬ್ರೋ ಮಾಡ್ಸೋಕೋಬೇಕು ನಾನು ಅಂತ. ಅಯ್ಯೋ, ಅದಕ್ಕೆ ಅಲ್ಲಿಗೆ ಇಲ್ಲಿ ಒಂದು ನೂರು ಹೆಜ್ಜೆ ಆಗೋದು, ಇನ್ನು ನಡ್ಕೊಂಡೋದ್ರೆ ಅದಕ್ಕೂ ಲೇಟ್ ಆಗುತ್ತೆ ಅಂದ್ಬಿಟ್ಟು ಗಾಡೀಲಿ ಕರ್ಕೊಂಡೋಗಿ ಬೇಗ ಮಾಡಿಸ್ಕೊಂಬಂದಿದ್ದೀನಿ. ಈಗ ಎಷ್ಟೊತ್ತಿಗೆ ಬತ್ತೀಯ ನೋಡ್ತೀನಿ ಕಣಮ್ಮ.
ಬಂದೆ
I wish I could hold you like
ಬಾ ಬಾ Priya. ಹ್ಞೂ
ಕೂದಲು ಕಟ್ಕೊಬಿಡ್ತೀನಿ ಶೆಕೆ.
all the world
ನೋಡು, ಇನ್ನು ಇನ್ನು ಅವ್ರದ್ದು ಮುಗ್ದಿಲ್ಲ ಮೇಕಪ್ಪು. ಸ್ಟ್ರೈಟ್ನಿಂಗ್ ಅಂತಾರ ನೀ ಅದನ್ನ? ಥೂ, ನೀ ಸ್ಟ್ರೈಟ್ನಿಂಗ್ ಮಾಡ್ಕೊಂಡು
ಅಯ್ಯೋ ಬನ್ನಿ,
So what you gonna do?
ಕರ್ಮ
Permanent ಆಗಿ ಮಾಡಿಸ್ಕೊಂತೀನಿ.
ಇವಾಗ ಏನು?
ಪುಟ ಪಾಪ ಅಲ್ಲಿಂದ ಹುಡ್ಕೊಂಡ್ ಬಂದಿದ್ದಾವೆ.
ಹುಡ್ಕೊಂಡೆ ಬಂದಿದ್ದೀರಾ ಆಂಟಿ?
ಹ್ಞೂ, ಎಲ್ಲಿಂದ ಬಂದಿದ್ದಾವೆ ಗೊತ್ತಾ ಪಾಪ?
ಎಲ್ಲಿ ನಿಮ್ಮ ಮನೆ ಎಲ್ಲಿರೋದು?
ಅಲ್ಲಿ.
ಪಕ್ಕದ ಇಲ್ಲೇ ಪಕ್ಕದಲ್ಲಿ.
ಹಾಯ್ ಹೇಳ್ರಿ ಚಿನ್ನಿ ನನ್ನ ಚಾನಲ್ಗೂ.
ಹಾಯ್.
ಹಾಯ್ ಹೇಳು, ಹೆಸ್ರು ಹೇಳು ನಿಂದೀಗ ಮತ್ತೆ.
ಹಾಯ್,
ಅಬ್ರಾರ್.
ನನ್ನ ಹೆಸರು ರಯಾನ್.
ರಯಾನ್ ಪಾಪ ಎಷ್ಟು ಒನ್ ಒನ್ ಆ್ಯಂಡ್ ಹಾಫ್ ಅವರಿಂದನೂ ಬರ್ತಾ ಇದ್ದಾವೆ ಪಾಪ. ಏ ಅವ್ರಿಗೆ ಇದು
ಡೇಟ್ ಆನ್ ಆಗಿಲ್ಲ ಅನ್ಸುತ್ತೆ.
ಡೇಟಾ ಆನ್ ಆಗಿಲ್ಲ ಪುಟ್ಟ,
ಆಂಟಿ, ಹಾಟ್ಸ್ಪಾಟ್ ಆನ್ ಮಾಡಬೇಕು.
ಡೇಟಾ ಇಲ್ಲ, ಹಾಟ್ಸ್ಪಾಟ್ ಆನ್ ಮಾಡಬೇಕು.
ಹಾಟ್ಸ್ಪಾಟ್ ಕನೆಕ್ಟ್ ಮಾಡಬೇಕು.
ಹಾಟ್ಸ್ಪಾಟ್ ಕನೆಕ್ಟ್ ಮಾಡು.
ನಮ್ಮ ಮನೆ ಇದಿರ.
ಇದ್ದಿಲ್ಲ ಕರೆನ್ಸಿ.
ಇರ್ಲಿ ಇರ್ಲಿ ಇರ್ಲಿ.
ಊಟ ಆಯ್ತಾ? ಊಟ ಮಾಡ್ತೀರಾ?
ಹಾಂ,
ಬೇಡ
ಊಟ ಮಾಡಿ, ಊಟ
ಬೇಡ.
ಬೇಡ, ಈಗ ಮಾಡ
ಮಾಡಿ.
ಆ ಬೇಡ.
ಬೇಡ ಈಗ.
ಮಾಡೋದು.
ಮಾಡ್ಕೊಬನ್ನಿ.
ಏನು ಸ್ಟ್ಯಾಂಡರ್ಡ್ ಈಗ ನೀನು? ಯಾವ ಸ್ಟ್ಯಾಂಡರ್ಡ್?
ಹಾಂ, ನಾನು ಏಯ್ತು.
ಏಯ್ತಾ ನೀನು?
ನಾನು ಆಯಿತು.
ಎಲ್ಲಿರೋದು ನಿಮ್ಮ ಮನೆ?
ಇಲ್ಲ, ಪಕ್ಕದಲ್ಲಿ.
ಇಲ್ಲಿ ಪಕ್ಕದ ಗಲ್ಲಿ.
ಪಕ್ಕದಲ್ಲ?
ಇವನ್ ಪಕ್ಕದಲ್ಲಿ, ನನ್ನ ಪಕ್ಕ ಪಕ್ಕದಲ್ಲಿ.
ಇಲ್ಲಿ ಈ ಕಡೆ ಇದೆಯಲ್ಲ ಅದಾ? ಹೌದಾ? ಏ, ಇದು ಮೊದಲನೇ ಮನೆನೇ ತಾನೇ?
ಹಾಂ.
ಈ ಕಡೆ ಇಲ್ಲೇ ಇರೋದು ನಮ್ಮ ಬೀದಿನೇ, ನಾವು ನೋಡಿರಲ್ಲ ಅಷ್ಟೆ.
ಮೊದಲು ಒಂದು.
ಹ್ಞೂ
ಅದು I D ಐತೆ, ಶಾ ಪ್ರೋ ಶ್ಯಾಡೋ ಪ್ರೋ ಗೇಮಿಂಗ್.
ಹೌದಾ? ಗೇಮಾ ನಿಂದು? ಗೇಮ್ ಮಾಡ್ತಾ ಇದ್ದಾ?
ಹಾಂ.
ಹ್ಞೂ ಹ್ಞೂ
ಐತೆ ಅದು I D.
ಆಗಿದೆ, ಇಬ್ರದ್ದು.
ನಂದು I D ಹಾಕ್ತೀನಿ.
ಹಾಂ, ನಿನ್ನ ಅವನ ಐ ಡಿನೂ ತಗೋನಿ.
ಇದು ನಾನು, ಇದು ನಂದು, ಇದು ಅಮ್ಮಂದು.
ಹಾಂ ಹಾಂ ಹಾಂ.
ಅವನ ಐ ಡಿಗೆ ನೀನು ಸಬ್ಸ್ಕ್ರೈಬ್ ಆಗಪ್ಪಿ.
ಐಡಿ ಗೊತ್ತಾ?
ಹ್ಞೂ ನೋಡಿ, ಕೆ ಎಫ್ ಸಿ ಮಾಡಿದ್ದಾರೆ ಇವತ್ತು. ಕೆ ಎಫ್ ಸಿ ಮುಗೀತಾ? ಇನ್ನೂ ಒಂದು ಒಬ್ಬೆ ಆಗುತ್ತಲ್ವಾ?
ಏ ಸಾಕಮ್ಮ,
ಸಾಕಾ? ಫ್ರೈ ಮಾಡ್ತಾ ಇದೆಯಾ? ಕೆ ಎಫ್ ಸಿ ಇದು ಮಾಡ್ತಾ ಇದೆಯಾ?
ಅದು ಎಣ್ಣೆ ಖಾಲಿ ಆಯ್ತು, ಸುಮ್ಮನೆ ಮತ್ತೆ ಇನ್ನೊಂದ್ಸಲ ಎಣ್ಣೆ ಸಾಕು, ಅದೊಂದು ಲಾಸ್ಟ್ ಹೋಗ್ಬೇಕಲ್ವ.
ಎಣ್ಣೆ ಹಾಕೊಳ್ಳೋದಲ್ವಾ? ಹ್ಞೂ ಖಾರ ಖಾರವಾಗಿ ಚೆನ್ನಾಯ್ತಪ್ಪಿ ಊಟಿನ ತಿಂದೆ ನಾನು ಅವಾಗಲೇ.
ಮುಖ ಆ ಖಾರ ಇರಲಿಲ್ಲ, ಮತ್ತೆ ಖಾರ ಹಾಕಿದ್ ನಾನು. ನಿಮ್ಗಿನ್ನ ಟೇಸ್ಟ್ ಗೊತ್ತಿಲ್ಲ ಬಿಡಿ.
ಬಿಡಕ ಚೆನ್ನಾಗಿದೆ. ಮಸಾಲೆ ಎಲ್ಲ ನೀಟಾಗಿ ಹಾಕೊಟ್ಟಿದ್ದೀನಿ, ಚೆನ್ನಾಗಿ ಮಾಡೋಳೆ.
ಹಾಂ ಹೌದು, ಅಲ್ಲಿ ಟಿ ವಿ ಮುಂದೆ ಕೂತ್ಕೊಂಡು ಹಾಕೊಟ್ರು.
ಸೂಪರ್ ಆಯ್ತು. ಅದೇ ನೀವು ಇವತ್ತು ರೆಸಿಪಿನೇ ಮಾಡಿ ತೋರಿಸ್ಬೋದಿತ್ತಲ್ಲಪ್ಪ.
ತೋರ್ಸಿದ್ದೀನಲ್ಲ ವಿಡಿಯೋನಲ್ಲಿ,
ಅಲ್ಲ, ಅದರಲ್ಲಿ ಕರೆಕ್ಟಾಗಿ ಆಗಿಲ್ಲ.
ನೀವು ಮಾಡಿದಿರಲ್ಲ, ಮತ್ತೆ ಇನ್ನೊಂದ್ಸಲ ಏನು ತೋರಿಸ್.
ಹ್ಞೂ ಇದು ನಿಂದು ಟೇಸ್ಟ್ ಚೇಂಜ್ ಬರುತ್ತೆ, ಚೆನ್ನಾಗಿ ಮಾಡ್ದಲ್ಲ. ಸಾಕಂಗಾರೆ?
ಹ್ಞೂ ಅದೊಂದು ಇದಕ್ಕೆ ಹಾಕ್ಬಿಟ್ಟು ಎತ್ತಿಡ್ತೀನಿ.
ಕೆ ಎಫ್ ಸಿ ಸೂಪರು. ನಾವು ಇದ್ರ ಜೊತೆಗೆ ಮಸೊಪ್ಪಿನ ಸಾಂಬಾರಿಗೆ ಕೆ ಎಫ್ ಸಿ ಮಾಡ್ಕೊಂಡ್ರು. ನಿನ್ನೆದು ಮಸೊಪ್ಪಿನ ಸಾರು ಜೊತೆಗೆ ಕೆ ಎಫ್ ಸಿ ನೆಂಚ್ಕೊಂಡು ಊಟ ಮಾಡ್ತೀವಿ ಅಲ್ವಾ ಅಪ್ಪಿ?
ಹ್ಞೂ
ಅಲ್ವಾ ಅಪ್ಪಿ?
ಹೌದು.
ಹ್ಞೂ ಓಕೆ ಫ್ರೆಂಡ್ಸ್, ಇವತ್ತು ನಾವು ಮಾಡಿರೋ vlog ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.